ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Harshitha Chethan. ಎಲ್ಲ ಹೇಗಿದ್ದೀರಾ? ಹೇ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಆಲ್ಮೋಸ್ಟ್ ಹನ್ನೊಂದು ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಫಿ ಎಲ್ಲ ಹಾಡಾಗಿದೆ, ಕಾಲಾಡಾಯಿತು ಒಂದು ರೌಂಡು. ಹಾಗೆ ಇವಾಗ ಮತ್ತು ಇವತ್ತು ಲಾಸ್ಟ್ ರೌಂಡ್ ನಮ್ಮದು ಕಾಫಿ ಕೊಯ್ಯೋದು, ಈ ವರ್ಷದ ಲಾಸ್ಟ್ ಲಾಸ್ಟ್ನೇ ದಿನ. ಸೊ ಹನ್ನೊಂದು ಗಂಟೆಗೆ ಇಲ್ಲಿ ಮೇಲ್ಗಡೆ ತೋಟ ಕುಯ್ದಾಯಿತು. ಹಣ್ಣು ಅಳತೆ ಮಾಡೋಕ್ಕೆ ಅಂತ ಅಪ್ಪ ಫೋನ್ ಮಾಡಿದರು. ಸೊ ಹಾಗಾಗಿ ತೋಟಕ್ಕೆ ಹೋಗೋಣ ಅಂತ ಹೊರಟೆ. ಹನ್ನೊಂದು ಹನ್ನೊಂದುವರೆ ಆಗಿತ್ತು ಆಲ್ಮೋಸ್ಟು. ಹೋದೆ, ಸ್ಕೂಟಿ ತೊಗೊಂಡು ಹೋಗೋಣ, ಬುಕ್ಕು ಎಲ್ಲ ತೊಗೊಂಡು ಹೊರಟೆ. ತೊಗೊಂಡು ಸ್ಕೂಟಿ ತೊಗೊಂಡು ತೋಟಕ್ಕೆ ಹೋಗೋಣ ಅಂತ. ಇವತ್ತು ಲಾಸ್ಟ್ ಡೇ ಅಲ್ವಾ, ಫುಲ್ ನನಗೆ ಅವ್ರಿಗಿಂತ ನನಗೆ ಸ್ವಲ್ಪ ಖುಷಿ. ಯಾಕೆಂದರೆ ದಿನಾ ಬೆಳಗ್ಗೆ ಏಳೋದು, ಲೋಚನ್ ಬಿಟ್ಟು ಬರೋದು, ಮತ್ತು ಲೋಚನೆಲ್ಲ ಸ್ಕೂಲಿಂದ ಕರ್ಕೊಬಂದ ತಕ್ಷಣವೇ ಮತ್ತೆ ತೋಟಕ್ಕೆ ಓಡಬೇಕಿತ್ತು. ಜನಿನ ಲೆಕ್ಕ ಅಲ್ಲ, ಹಣ್ಣಿನ ಲೆಕ್ಕ ಬರ್ಕೊಳಕ್ಕೆ ಮೇಯ್ನು. ಅಪ್ಪ ಒಬ್ಬರಿಗೆ ಆಗ್ತಾ ಇರಲಿಲ್ಲ, ಹತ್ತು ಹದಿಮೂರು ಹದಿನಾಲ್ಕು ಜನ ಇರೋರೆಲ್ಲ, ಎಲ್ಲರದು ಎಲ್ಲ ಅವರು ಒಂದೇ ಸಮ ಮಾತಾಡೋದೆಲ್ಲ ಅವ್ರಿಗೆ ಕಷ್ಟ ಆಗ್ತಿತ್ತಲ್ಲ ಅಪ್ಪಗೆ. ಸೊ ನಾನು ಹೋಗ್ತಾ ಇದ್ದೆ ಡೈಲಿ. ಲೋಚಿ ಸ್ಕೂಲಿಂದ ಕರ್ಕೊಬಂದ ತಕ್ಷಣ ತೋಟಕ್ಕೆ ಹೋಗ್ತಿದ್ವಿ. ಬಟ್ ಇವತ್ತು ಮಧ್ಯಾಹ್ನಕ್ಕೆ ಮೇಲ್ಗಡೆ ತೋಟ ನಮ್ಮದು ಸ್ವಲ್ಪ ಇದೆಯಲ್ಲ, ಅಲ್ಲಾಗಿತ್ತು. ಕುಯ್ದು ಮುಗಿಸ್ತಾ ಇದ್ದಾರೆ, ಇನ್ನು ಅಳತೆ ಮಾಡ್ಕೋಬೇಕಂತ. ಸೊ ಅವ್ರ ಹಣ್ಣು ಕುಯ್ಯೋದೆಲ್ಲ ವೀಡಿಯೋಸ್ ಮಾಡಿಕೊಂಡೆ. ಎಲ್ಲ ಒಂದೊಂದು ಹಣ್ಣು ಬೇರೆ ಕಾಯಿ ಬೇರೆ ಸಪ್ರೇಟ್ ಕುಯ್ಸ್ತಾ ಇದ್ವಿ ನಾವು. ಇವರೆಲ್ಲ ದಾವಣಗೆರೆ ಸೈಡ್ ಜನ, ಲಂಬಾಣಿಸ್ ಅನ್ಸುತ್ತೆ ಅಂತ ಹೇಳಿದ್ರು ಅವರೇ. ಸೊ ಪಾಪ ತುಂಬ ಒಳ್ಳೆ ಜನ ಮಾತ್ರ, ಖುಷಿ ಆಗೋದು, ಚೆನ್ನಾಗಿ ಮಾತಾಡ್ಸೋರು, ಒಂದು ಸ್ವಲ್ಪನೂ ಜಂಬ ಮಾಡ್ತಿರಲಿಲ್ಲ. ಮೂಟೆ ಎಲ್ಲ ಎಲ್ಲಿ ಹೊರಬೇಕು ಅಲ್ಲಿ ಹೊರ್ತಾಯಿದ್ರು. ನಾನು ಕೂಡ ಅವ್ರು ಕುಯ್ದಾದ ಗಿಡಗಳನ್ನ ಒಂದೊಂದು ಬಿಟ್ಟಿರ್ತಾರಲ್ವ, ಎಲ್ಲನೂ ಒಂದೇ ಸಾರಿ ಕುಯ್ಕೊಳಕ್ಕಾಗಲ್ವಲ್ಲ, ಅವ್ರು ಬಿಟ್ಟಿದ್ದನ್ನ ಒಂದೊಂದನ್ನು ಕುಯ್ಕೊಳ್ತಾ ಇದ್ದೆ ನಾನು ಅವ್ರ ಜೊತೆ ಹೋಗಿ ಮಾತಾಡ್ತಾ. ಇನ್ನು ಸ್ವಲ್ಪ ಒಂದು ನಾಲ್ಕೈದು ಗಿಡ ಇದ್ದ ಕುಯ್ಯೋಕೆ ಅವರು. ಅಷ್ಟರಲ್ಲಿ ಅಪ್ಪ ಫೋನ್ ಮಾಡಿದ್ದಾರೆ, ಲೇಟಾಗಿಬಿಡುತ್ತೆ ಇವಳು ಬರೋದು, ಮನೇಲಿ ಕೆಲಸ ಅಂದ್ಕೊಂಡು ಬರಲ್ಲ ಅಂದ್ಕೊಂಡು. ಅದಕ್ಕೆ ಅಪ್ಪ ಬೇಗ ಫೋನ್ ಮಾಡಿದರು. ಸೊ ನಾನು ಪಾಪ ಆಗ್ಬಿಡ್ತೇನೋ, ಮತ್ತು ನಾನು ಹೋಗೋದು ಲೇಟಾದರೆ ಮತ್ತೆ ಅವ್ರು ಅಲ್ಲಿ ಹೋಗಿ ಕುಯ್ಯೋಕೆ ಲೇಟಾಗುತ್ತೆ ಅಂದ್ಕೊಂಡು ನಾನು ಬೇಗ, ಇನ್ನು ಸಾಂಬಾರು ಮಾಡಿರಲಿಲ್ಲ ಮಧ್ಯಾಹ್ನಕ್ಕೆ, ಇರಲಿ ಅಂದ್ಕೊಂಡು ಕಾಫಿ ಎಲ್ಲ ಕಾಲಾಡಾಯ್ತಲ್ಲ, ಸೀದಾ ಬಂದೆ ತೋಟಕ್ಕೆ. ಅಷ್ಟರಲ್ಲಿ ಅವ್ರು ಕುಯ್ಯೋದನ್ನ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ಅವ್ರು ಕುಯ್ದೆಲ್ಲ ಆಗಿ ಹಣ್ಣು ಅಳತೆ ಮಾಡ್ಸೋಕೆ ಬಂದರು. ಅಲ್ಲೂ ನಮ್ಮಪ್ಪ ಕುಯ್ದು ಹೇರ್ಕೋಕೆ ಶುರು ಮಾಡಿದ್ರು. ಆಮೇಲೆ ಎಲ್ಲರೂ ಅವ್ರವ್ರ ಹಣ್ಣನ್ನು ಅವ್ರವ್ರ ಚೀಲಕ್ಕೆ ಹಾಕಿ ತೂಕ ಮಾಡಿಸ್ಬೇಕಿತ್ತಲ್ಲ, ಸೊ ಎಲ್ಲರೂ ಅವ್ರವ್ರದನ್ನ ಒಂದೊಂದು ಚೀಲಕ್ಕೆ ಹಾಕ್ಕೊಂಡು ಹಾಕಿ ಎತ್ತಿರ್ತಾಯಿದ್ರು. ಸೊ ಅದ್ರಲ್ಲಿ ಮೊನ್ ಪಾಪು ಆಟ ಆಡ್ತಾಯಿದ್ಲು. ಅವ್ರದ್ದು ಅವ್ರದ್ದು ಹಣ್ಣುಗಳು ಎಲ್ಲ ಇಲ್ಲಿ ಕುಯ್ದು ಸೀದಾ ಮತ್ತೆ ಅಲ್ಲಿಗೆ ಹೋಗಿ ಅಲ್ಲಿ ಕುಯ್ಬೇಕು ಅಂತ. ಸೊ ಎಲ್ಲ ಕುಯ್ದು ಅವ್ರವ್ರದ್ದು ವೀಡಿಯೋಸ್ ಮಾಡ್ತಿದ್ನಲ್ಲ, ನಗಾಡ್ತಾಯಿದ್ರು ಅಲ್ಲೆಲ್ಲ. ಹಣ್ಣು ಅಳತೆ ಮಾಡ್ಬೇಕಾದ್ರೆ ನಂಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಣ್ಣೆಲ್ಲ ಅಳತೆ ಎಲ್ಲ ಮಾಡಿ ಮತ್ತೆ ಮನೆಗೆ ಬಂದು ತೋಟ ಗಾಡಿ ನಿಲ್ಲಿಸಿ ಕಾಫಿ ಕಾಲಾಡಬೇಕಿತ್ತು ಮತ್ತೆ ಒಂದು ರೌಂಡು. ಹಾಗಾಗಿ ಕಾಫಿ ಕಾಲಾಡೋಣ ಅಂತ ಕಾಫಿ ಕಾಲಾಡ್ತಾ ಇದ್ದೆ ನಾನು. ಅಪ್ಪನೂ ಕೂಡ ಬರೋದು ಬರ್ತಾರೇನೋ ಅಂದ್ಕೊಂಡೆ, ಬಟ್ ಅವ್ರು ಊಟಕ್ಕೆ ಬಂದು ಊಟ ಮಾಡ್ಕೊಂಡು ಕೆಳಗಡೆ ತೋಟಕ್ಕೆ ಹೋಗ್ತಾರೆ ಅಂದರೆ ಅವ್ರು ಬರಲಿಲ್ಲ. ನಾನು ಗಿಲ್ಲ ಮೂಟೆ ಎಲ್ಲ ಲೆಕ್ಕ ಹಾಕಿ ಪಲ್ಪರ್ಗೆ ಹೋಗ್ಬೇಕಿತ್ತು ಆ್ಯಕ್ಚುಲಿ ಅವತ್ತೇ, ಯಾಕೆಂದರೆ ಚೀಲ ಸಾಲ್ತಾ ಇರಲಿಲ್ಲ. ಹದಿಮೂರು ಹದಿನಾಲ್ಕು ಜನ ಕುಯ್ತಾ ಇದ್ರಲ್ಲ ಒಂದು ದಿನಕ್ಕೆ, ಚೀಲಗಳು ಸಾಲ್ತಾ ಇರಲಿಲ್ಲ ನಮಗೆ. ಹಾಗಾಗಿ ಇದನ್ನು ಹೋಗಿ ಪಲ್ಪರ್ ಮಾಡಿಸ್ಕೊಂಬರ್ತೀನಿ, ಆಮೇಲೆ ಚೀಲ ತೊಗೊಂಡು ಮತ್ತೆ ಕೆಳಗಡೆ ತೋಟಕ್ಕೆ ಹೋಗಬೇಕು ಅಂತ. ಹಾಗಾಗಿ ನಾನಿಲ್ಲಿ ಕಾಫಿ ಕಾಲಾಡೋಣ ಅಂತ ಬಂದೆ. ಮತ್ತೆ ಕಾಫಿ ಎಲ್ಲ ಕಾಲಾಡಾಗಿತ್ತು. ಲೋಚಿನ ಸ್ಕೂಲಿಂದ ಕರ್ಕೊಂಡು ಕೂಡ ಬಂದಾಯಿತು. ಅವ್ನ ಪಕ್ಕದ ಮನೆ ಹತ್ರ ಆಟಾಡೋಕ್ಕೆ ಹೋದ.
ನಾನು ಆ ಗ್ಯಾಪಲ್ಲಿ ಕಾಫಿ ಮಡಚಬೇಕಿತ್ತು, ಹಾಗಾಗಿ ಒಬ್ಬಳೇ ಕಾಫಿ ಎಲ್ಲ ಮಡಚಿ ಮತ್ತು ಇವತ್ತು ಸ್ವಲ್ಪ ಐದು ಐದೂವರೆ ಆಗುತ್ತೆ ಕಾಫಿದು. ಅಂದರೆ ಇವತ್ತು ಲಾಸ್ಟ್ ಅಲ್ವಾ, ಫುಲ್ ಆರು ಗಂಟೆ ಆದರೂ ನಾವು ಮುಗಿಸ್ಕೊಟ್ಟೆ ಹೋಗ್ತೀವಿ ಅಂತ ಹೇಳಿದ್ರು ಅವರು. ಹಾಗಾಗಿ ಅಷ್ಟರಲ್ಲಿ ಮನೆ ಹತ್ರ ಇರೋ ಕಾಫಿನೆಲ್ಲ ಮಡಚಿಟ್ಟು ಹೋಗೋಣ ಅಂತ ಒಬ್ಬಳೇ ಮಡಗ್ತಾ ಮಡ್ಚೋಕ್ಕೆ ಮಡಚ್ತಾ ಇದ್ದೆ. ಲೋಚಿ ಬರ್ತಾನೆ ಅಂದರೆ ಲೋಚಿ ಪಕ್ಕದ ಮನೆ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದ. ಹಾಗಾಗಿ ನಾನು ಒಬ್ಬಳೇ ಮಡ್ಚೋಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ದೆ. ಚೇತು ಕೂಡ ಬರೋದು ಲೇಟ್ ಇತ್ತು. ಮತ್ತು ನಾವು ಆ ಗದ್ ತೋಟದ ಹತ್ರ ಹೋಗಬೇಕಿತ್ತಲ್ಲ, ಸೊ ಲೇಟ್ ಆಗುತ್ತೆ. ಮತ್ತು ಬಂದು ಆರು ಆರೂವರೆ ಆಗಿಬಿಡುತ್ತೆ. ಅಲ್ಲಿಂದ ತುಂಬ ದೂರ ನಡ್ಕೊಂಡು ಹೋಗ್ಬೇಕಿತ್ತು. ಸ್ಕೂಟಿಲಿ ಹೋದರೂ ಕೂಡ ಹಳ್ಳ ಎಲ್ಲ ದಾಟಬೇಕಿತ್ತಲ್ಲ, ಹಾಗಾಗಿ ಇಲ್ಲಿದೆಲ್ಲ ಕಾಫಿ ಮಡ್ಚಿಟ್ಟೋದ್ರೆ ಸಂಜೆ ಬಂದಮೇಲೆ ಏನು ಕಷ್ಟ ಆಗಲ್ಲ ಅಂದ್ಕೊಂಡು ಮಡ್ಚಿಟ್ವಿ. ಆಮೇಲೆ ಲೋಚಿ ಕೂಡ ಬಂದರು, ಪಕ್ಕದ ಮನೆಯವ್ರ ಜೊತೆ ಆಟ ಆಡ್ಕೊಂಡು. ಲೋಚಿ ಬಾ, ಟೈಮ್ ಆಗುತ್ತೆ, ಒಂದು ಸ್ವಲ್ಪ ಹೆಲ್ಪ್ ಮಾಡು ನೀನು ಕೂಡ ಅಂತ. ಪಾಪ ಅವನು ಬಂದು ಹೆಲ್ಪ್ ಮಾಡ್ದ ಮಡ್ಚೋಕ್ಕೆ, ಎಳೆಯೋಕ್ಕೆ. ಪಾಪ ಅವನು ಸ್ವಲ್ಪ ಎಳ್ದ, ನಾನು ಎಳೆದು ಎಲ್ಲ ಮಾಡಿ ಮಡ್ಚಿಟ್ಟು. ಒಂದು ಟಾರ್ಪಲೆಲ್ಲ ಮೂರು ಟಾರ್ಪಲ್ ಇತ್ತು. ನಾನಿಲ್ಲೆಲ್ಲ ಸೈಡಿಗೆ ಗುಡ್ಡೆ ಮಾಡೋ ಹೊತ್ತಿಗೆ ಅವನು ಈ ಕಡೆ ಎಳ್ಯೋಕ್ಕೆ ಹೋಗಿ ಎಳಿಯೋಕ್ಕೆ ಶುರು ಮಾಡ್ದ. ಪಾಪ ನನಗೆ ನನ್ನ ಮಗ ತುಂಬ ಹೆಲ್ಪ್ ಮಾಡ್ತಾನೆ. ಏಕೆ ಅಂದರೆ ನಾನು ಅವನೊಬ್ಬನೇ ಅಲ್ವಾ, ಸೊ ನಾನು ಒಬ್ಬಳೇ ಇರ್ತೀನಲ್ಲ, ನನ್ನ ಜೊತೆ ಏನು ಕೆಲಸ ಮಾಡು ಮಗನೇ ಅಂದರೂ ಮಾಡಿ ಕೊಡುತ್ತೆ ಪಾಪ ಅದು. ಅಮ್ಮಂಗೆ ಕಷ್ಟ ಆಗುತ್ತೆ ಪಾಪ, ಅಮ್ಮ ಒಬ್ಬಳೇ ಮಾಡ್ಕೊತಾಳೆ, ಅಮ್ಮಂಗೆ ಕಷ್ಟ ಆಗುತ್ತೆ ಅಂದ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊಡೋಕ್ಕೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬಂದು ಬಂದು ಮಾಡಿಕೊಡುತ್ತೆ. ಆಮೇಲೆ ನಂದು ಇಲ್ಲೆಲ್ಲ ಗುಡ್ಡೆ ಮಾಡಾಯಿತು, ನಾನು ಗುಡ್ಡೆ ಮಾಡ್ತೀನಿ ಇಲ್ಲೋಚಿ ನೀವು ಹೋಗಿ ಆ ಕಡೆ ಇದೆ ಸರಿ ಮಾಡ್ಕೊಳ್ಳಿ ಸರಿ ಮಾಡಿ ಅಂತೇಳಿ ಅವನ್ನ ಆ ಕಡೆ ಕಳಿಸಿ ನಾನು ಗುಡ್ಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಬೇಗ ಬೇಗ. ಏಕೆಂದರೆ ಆ ತೋಟಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಕೆಸ ಎಲ್ಲ ಸಿಗುತ್ತೆ, ಸೊ ಅದನ್ನೆಲ್ಲ ಕುಯ್ಕೊಬೋದಲ್ಲ ಬೇಗ ಹೋದರೆ ಅಂದ್ಕೊಂಡು ಹಂಗಾಗಿ ಬೇಗ ಬೇಗ ಗುಡ್ಡೆ ಮಾಡೋಕ್ಕೆ ಶುರು ಮಾಡಿದ್ವಿ. ಅದರಲ್ಲಿ ಇವಂದು ಕಿತಾಪತಿ ಕೆಲಸಗಳು ಬೇರೆ ನನ್ನ ಜೊತೆ ಆಟ ಆಡ್ಕೊಂಡು, ಅಮ್ಮ ನಾನು ಎಳಿತೀನಿ ಬಿಡು, ನೀನೇ ಎಷ್ಟು ಎಳಿತೀಯ, ನಾನು ಎಳಿತೀನಿ ಕೊಡು ಅಮ್ಮ ಅಂತ ಕೇಳ್ತಾ ಇತ್ತು ಅದು. ಇರು ಮಗನೇ, ನಾನು ಎಳೆದು ಮುಗಿಸ್ತೀನಿ, ಬೇಗ ಬೇಗ ಹೋಗ್ಬೋದಲ್ವ ನಾವು, ಬೇಗ ಆದರೆ ಬೇಗ ಹೋಗೋಣ ಅಂತೆ. ಅಪ್ಪ ಕೂಡ ಇವತ್ತು ಬರೋದು ಲೇಟಾಗುತ್ತೆ, ಸೊ ನಾವೇ ಹೋಗ್ಬೇಕಲ್ವ, ಅಷ್ಟು ದೂರ ಬೇರೆ ನಡ್ಕೋಗ್ಬೇಕಲ್ಲ ಅಂತ. ಅಷ್ಟರಲ್ಲಿ ಅವ್ರ ತಾತನಿಗೊಂದು ಫೋನ್ ಮಾಡಿ ಕೂಡ ಕೇಳ್ದೆ, ತಾತ ಎಷ್ಟೊತ್ತಿಗೆ ಬರ್ಬೇಕು ತೋಟಕ್ಕೆ, ಜನ ಕುಯ್ದು ಆಯಿತಾ, ನಾವು ಬರೋದಾ, ನೀನು ಫೋನೇ ಮಾಡಲಿಲ್ವಲ್ಲ ಅಂತ. ಆಮೇಲೆ ಅವ್ರ ತಾತ ಇಲ್ಲ, ಐದು ಐದೂವರೆ ಹಾಗೆ ಬನ್ನಿ, ಇನ್ನೂ ಲೇಟ್ ಆಗುತ್ತೆ ಇವತ್ತು ಕುಯ್ದು ಮುಗಿಸೋದು ಅಂತ ಹೇಳಿದ್ರು. ಅದಕ್ಕೆ ಅವನು, ಅಮ್ಮ ತಾತ ಹೇಳ್ತು ಲೇಟ್ ಆಗುತ್ತಂತೆ, ಲೇಟಾಗೆ ಹೋಗ್ಬೇಕಂತೆ ಬಿಡು, ಏನು ತೊಂದರೆ ಇಲ್ಲ, ಆರಾಮಾಗಿ ಗುಡ್ಡೆ ಮಾಡು ಹೋಗೋಣಂತೆ ಅಂತ ಹೇಳ್ಕೊಂಡು ಆಟ ಆಡ್ತಾ ಇದ್ದ ಅವನು. ಮತ್ತು ಆ ಕಡೆ ಇನ್ನೊಂದು ಟಾರ್ಪಲ್ ಇತ್ತಲ್ಲ, ಅದನ್ನ ನಾನು ಗುಡ್ಡೆ ಮಾಡ್ತೀನಿ ತಡಿ ಅಂತ ಆ ಕಡೆ ಓಡ್ದ. ಅಷ್ಟ್ರಲ್ಲಿ ಪಕ್ಕದ ಮನೆ ಮಕ್ಕಳು ಇದ್ವಲ್ಲ, ಅವ್ರ ಜೊತೆನೂ ಆಟ ಆಡೋಕೆ ಹೋಗೋದು, ಈ ಕಡೆ ಬರೋದು, ಎಲ್ಲ ಕೆಲಸನೂ ಮಾಡ್ತಾಯಿದ್ದ. ಆಮೇಲೆ ಪಕ್ಕದ ಮನೆ ಆಂಟಿ ಹತ್ರ ಹೋಗಿ ಮಾತಾಡ್ತಾ ಇದ್ದ. ನಾವು ಸಂಜೆ ಗದ್ದೆ ತೋಟಕ್ಕೆ ಹೋಗ್ತೀವಿ ಕಣಾಂಟಿ, ಅಲ್ಲ ಹಳ್ಳ ದಾಟಿ ಹೋಗಬೇಕು, ಅಲ್ಲಿ ಅಲ್ಲಿ ದಾಟಿ ಹೋಗ್ತೀವಿ ಅಂತ ಅವ್ರ ಹತ್ರ ಹೇಳ್ತಾ ಇದ್ದ. ಅವನಿಗೊಂಥರ ಖುಷಿ ಅಲ್ಲಿಗೆ ಹೋಗೋದು ಅಂದರೆ. ಅಲ್ಲೆಲ್ಲ ಹಳ್ಳ ದಾಟೋದು ಒಂಥರ ಚೆನ್ನಾಗಿರುತ್ತೆ ನೋಡಿಕೊಂಡು. ಅಲ್ಲಿ ನವಿಲುಗರಿ ಎಲ್ಲ ಸಿಗುತ್ತೆ. ಅದಕ್ಕೆ ಫಸ್ಟ್ ಹೇಳ್ತಿದ್ದ, ಅಮ್ಮ ಅವತ್ತು ಸಿಕ್ಕಿದ್ವಲ್ಲ ತುಂಬ ನವಿಲುಗರಿ, ಇವತ್ತು ಸಿಗುತ್ತೆ ಅಲ್ವೇನಮ್ಮ, ಅಯ್ಯ ಅವನ್ನೆಲ್ಲ ಎತ್ಕೊಬರ್ಬೋದಲ್ವಾ, ಚೆನ್ನಾಗಿರುತ್ತಲ್ವೇನಮ್ಮ ಅಂತ. ಅವನಿಗೆ ಒಂಥರ ಅಲ್ಲಿ ಆ ತೋಟಕ್ಕೆ ಹೋಗೋದ್ರೆ ನನಗೂ ಖುಷಿನೇ, ಏಕೆಂದರೆ ಹಳ್ಳ ದಾಟ್ಕೊಂಡು ಒಂಥರ ಚೆನ್ನಾಗಿರುತ್ತೆ ನಡ್ಕೊಂಡು ಹೋಗೋಕ್ಕೆ. ಬಟ್ ಹೋಗ್ಬೇಕಾದ್ರೆ ಆರಾಮಾಗಿ ನಡ್ಕೋಗ್ಬೋದು, ಬರ್ಬೇಕಾದ್ರೆ ಮಾತ್ರ ತುಂಬ ಸುಸ್ತಾಗುತ್ತೆ. ಅಪ್ಪಿದ್ದಂಗಿದೆ, ಹತ್ತು ಬರೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಲೋಚಿ ಓಡಿ ಬರ್ತಾನೆ, ನನಗೆ ಹತ್ತು ಬರೋ ಹೊತ್ತಿಗೆ ಫುಲ್ ಸುಸ್ತಾಗಿರುತ್ತೆ. ಅವನು ಆಡ್ಕೊಳ್ತಾನೆ, ಅಮ್ಮ ನಿನಗಿಷ್ಟು ಹತ್ತು ಬರೋಕ್ಕಾಗಲ್ವೇನಮ್ಮ ಅಂತ. ಬಟ್ ಸಖತ್ ಸುಸ್ತಾಗುತ್ತೆ ಬರಬೇಕಾದ್ರೆ. ಅವನು ಮಾತ್ರ ಓಡ್ಕೊಂಡು ಬರ್ತಾನೆ. ಆದರೂ ಅವನಿದ್ರೆ ಒಂಥರ ಧೈರ್ಯ, ಖುಷಿ. ಏನೇ ಆದರೂ ಮಕ್ಕಳಿರ್ಬೇಕು ಜೊತೆ ಅನ್ನೋದಕ್ಕೆ. ಅವನಿದ್ರೆ ಎಲ್ಲಿ ಬೇಕಾದರೂ ಹೋಗ್ಬೋದು. ಅವನು ಇರ್ತಾನಲ್ಲ, ಅವ್ನು ಕರ್ಕೊಂಡು ಜೊತೆ, ಅವ್ನು ನನ್ನ ಮಗ ನನ್ನ ಜೊತೆ ಇದ್ದಾನೆ ಅನ್ನೋ ಧೈರ್ಯ ನನಗೆ. ಸೊ ಅವ್ನು ಕರ್ಕೊಂಡು ಅವನು ನಾನು ಒಟ್ಟಿಗೆ ಎಲ್ಲಿ ಬೇಕಾದ್ರೂ ಯಾವ ತೋಟದಲ್ಲಿ ಹೋಗಿ ಎಲ್ಲಾರು ಹೋಗಿ ಬನ್ನಿ ಅಂದರೂ ಇಬ್ಬರು ಅವನಿದ್ರೆ ಸಾಕು ಹೋಗ್ತೀನಿ. ಒಬ್ಬಳೇ ಆದರೆ ಮಾತ್ರ ನಾನು ಎಲ್ಲೂ ಹೋಗಲ್ಲ, ಭಯ ಆಗುತ್ತೆ. ಲೋಚಿ ಇದ್ದರೆ ಮಾತ್ರ ಅವ್ನು ಲೋಚಿ ಕರ್ಕೊಂಡು ಹೋಗ್ತೀನಿ. ಏಕೆಂದರೆ ಚೇತು ಕಾಲೇಜ್ಗೆ ಹೋಗ್ತಾರೆ, ಎನಿ ಟೈಮ್ ನಮ್ಮ ಜೊತೆನೇ ಅವ್ರು ಬರಬೇಕು ಅಂದ್ರೆ ಅವ್ರಿಗೆ ಆಗಲ್ಲ ಅಲ್ವಾ, ಅವ್ರಿಗೂ ಅವ್ರದ್ದೇ ಕೆಲಸಗಳಿರ್ತವೆ. ಅವ್ರು ಇಲ್ಲ ಅಂದಾಗ ಲೋಚಿ ಇದ್ದರೆ ಸಾಕು, ಲೋಚಿ ಕರ್ಕೊಂಡು ನಾನು ಹೋಗ್ತಾ ಇರ್ತೀನಿ ತೋಟಕ್ಕೆ. ಸ್ಕೂಟಿ ಇರುತ್ತಲ್ಲ, ಸೊ ಸ್ಕೂಟಿ ತಗೊಂಡು ಇಬ್ಬರು ಆರಾಮಾಗಿ ತೋಟಕ್ಕೆ ಹೋಗಿ ತೋಟದ ಕೆಲಸ ಎಲ್ಲ ಮುಗಿಸ್ಕೊಂಡು ಏನೇ ಇರುತ್ತೆ ಎಲ್ಲ ಮಾಡ್ಕೊಂಡು ಬರ್ತೀವಿ. ಸೊ ಇದೆಲ್ಲ ಗುಡ್ಡೆ ಮಾಡಿ ಮಡ್ಚೋಕ್ಕೆ ನಾ ಮಡ್ಚೋಣ ಬಾರ ಅಂದರೆ, ಇರು ನಾನು ಒಂಚೂರು ಎಳಿತೀನಿ, ನೀನೊಬ್ಬಳೇ ಎಳ್ದಾ ನಾನು ಎಳಿಬೇಕಲ್ವ, ತಡಿಯಮ್ಮ ಎಳಿತೀನಿ ಅಂತ ಆಮೇಲೆ ಹಿಡ್ಕೊಂಡು ಅವನು ಈಚೆ ನಾನು ಆಚೆ ಎಲ್ಲ ಹಿಡ್ಕೊಂಡು ಇಬ್ಬರು ಎಲ್ಲ ಸೈಡು ನಾಲ್ಕು ಸೈಡು ಕೂಡ ಎಲ್ಲ ಕ ಇದು ಕಾಫಿ ಬೆಲೆ ಎಲ್ಲ ಸೈಡ್ ಮಾಡಿಕೊಂಡು ಮಡ್ಚೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಆಮೇಲೆ ಇಬ್ಬರು ಹಿಡ್ಕೊಂಡು ಆ ಕಡೆಯಿಂದ ಓಡೋದು ಈ ಕಡೆಯಿಂದ ಓಡಿ ಬರೋದೆಲ್ಲ ಮಾಡಿ ಮಡ್ಚಿದ್ವಿ ಪಾಪ. ಅವನು ಸಖತ್ ಹೆಲ್ಪ್ ಮಾಡ್ದ ಲೋಚಿ ಕೂಡ. ಅವನಿಗೆ ಹೆಲ್ಪ್ ಮಾಡ್ತಿದ್ದಾನೆ ಅಂದರೆ ತೋಟಕ್ಕೆ ಹೋಗಬೇಕಲ್ಲ, ಅಲ್ಲಾದರೆ ಆಟ ಆಡ್ಬೋದು, ಅಲ್ಲಿ ಮಕ್ಕಳಿದ್ದ ಕೆಲವು ಅವ್ರ ಜೊತೆ ಮಾತಾಡ್ಬೋದು, ಅವ್ರ ಜೊತೆ ಆಟ ಆಡ್ಬೋದು, ತಾತನ ಜೊತೆ ಇರ್ಬೋದು, ಮಾತಾಡ್ಬೋದು ಅನ್ನೋದೇ ಅವನಿಗೆ ಅರ್ಧ ಖುಷಿ. ಅದಕ್ಕೆ ಬೇ ಬಂದ ತಕ್ಷಣ ಸ್ಕೂಲಿಂದ ಅಮ್ಮ ತೋಟಕ್ಕೆ ಹೋಗೋಣ, ತೋಟಕ್ಕೆ ಹೋಗೋಣ, ತೋಟಕ್ಕೆ ಹೋಗೋಣ, ತೋಟಕ್ಕೆ ಹೋಗೋಣ, ತೋಟದಲ್ಲಿ ಹೋಗಿ ಆಟಾಡೋದು, ಆ ಗಿಡದ ಹತ್ರ ಎಲ್ಲ ಕಾಫಿ ಹಣ್ಣೆಲ್ಲ ಕುಯ್ದು ಒಂದೊಂದು ಎಸೆಯೋದು, ಅದೆಲ್ಲ ಕಿತಾಪತಿ ಕೆಲಸ ಮಾಡ್ತಾನೆ. ಹಂಗಾಗಿ ಅವನಿಗೆ ಫುಲ್ ಖುಷಿ. ಅದಕ್ಕೆ ಬೇಗ ಮಡ್ಚಮ್ಮ, ಬೇಗ ಮಡ್ಚೋಣ, ಹೋಗೋಣ ಬಾ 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 ನೀನು ಅನ್ನೋದೇ ಆಗ್ತಿತ್ತು. ಸೊ ಮಡ್ಚೋಕ್ಕೆ ಇವನ್ನೆಲ್ಲ ಕುಯ್ದಾಗಿತ್ತು, ಎಲ್ಲ ಎಲ್ಲ ಮಡ್ಚಾಗಿತ್ತಲ್ವ. ಸೊ ಅದು ನಿನ್ನ ಸುತ್ತಿ ಮಡಚಬೇಕು ಕಾಫಿ ಮೇಲೆ, ಮಳೆ ಗಿಳೆ ಬಂದರೆ ಅಂತ ಹೇಳ್ಬಿಟ್ಟು ಹಾಗೆ ಗುಡ್ಡೆ ಮಾಡಿ ಬಿಡಲ್ಲ, ಆ ಕಡೆ ಈ ಕಡೆ ಎಲ್ಲ ಮಡಚಿ ಟಾರ್ಪಲ್ನ ಇದು ಮಾಡಬೇಕು, ಹಾಗಾಗಿ ಮಡ್ಚೋಕ್ಕಾಗುತ್ತೆ ಅಂತ ಈ ಕಡೆದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಬಂದ ಲೋಚಿ ಕೂಡ ಹಿಡ್ಕೊಳಕ್ಕೆ. ಸೊ ಹಿಡ್ಕೊಂಡು ಈ ಕಡೆದು ಆ ಕಡೆಗೆ, ಆ ಕಡೆದು ಈ ಕಡೆಗೆ ಎಳೆದು, ಒಬ್ರ ಕೈಲಿ ಆಗಲ್ಲ, ಬಟ್ ಅವ್ನು.
ಒಬ್ರ ಕೈಲಿ ಆಗಲ್ಲ, ಇಬ್ಬರು ಬೇ ಇಬ್ಬರು ಇದ್ದರೆ ಬೇಗ ಬೇಗ ಮಾಡ್ಬೋದು. ಬಟ್ ಲೋಚಿ ಒಂದೊಂದು ದಿನ ಸ್ಕೂಲಿಂದ ಬಂದ ತಕ್ಷಣವೇ ಮಲ್ಕೊತಾನೆ, ಆವಾಗ ಒಬ್ಬಳೇ ಮಾಡ್ಕೋಬೇಕಾಗುತ್ತೆ. ಬಟ್ ಇವತ್ತು ತೋಟಕ್ಕೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಎಚ್ಚರ ಆಯ್ತಾ ನೋಡಿ ಅವನು ಎಷ್ಟು ಸ್ಪೀಡಾಗಿ ಓಡ್ತಾ ಇದ್ದಾನೆ ಅಂದರೆ ಅವ್ನಿಗೆ ಅಷ್ಟು ಬೇಗ ಕೆಲಸ ಮುಗಿಸಿ ಒಟ್ಟು ತೋಟಕ್ಕೆ ಹೋಗಬೇಕು ಅನ್ನೋದೇ ಅವನಿಗೆ ಟಾರ್ಗೆಟ್ ಇತ್ತು. ಹಾಗಾಗಿ ಬೇಗ ಬೇಗ ಮಡ್ಚಮ್ಮ, ಮಡ್ಚೋಣ ನಡಿ ನಡಿ ಅಂತ ಬೇಗ ಎಳೆಯೋದು, ಈ ಕಡೆ ಎಳೆದು ಆ ಕಡೆ ಸರಿ ಮಾಡೋದೆಲ್ಲ ಮಾಡಿ ಮಡಚಿ ಇದೊಂದು ಟಾರ್ಪಲ್ನ ಫಸ್ಟ್ ಮಡ್ಚ್ಕೊಂಡ್ವಿ. ನೋಡಿ ಅವ್ನು ಹೆಂಗೆ ಓಡಿ ಬರ್ತಾ ಇದ್ದಾನೆ ಅಂತ. ಅವ್ನು ಕೆಲಸ ಮಾಡೋದ್ರಲ್ಲಿ ನೋಡಿ ಅವನಿಗೆ ಫುಲ್ ಖುಷಿ, ಬೇಗ ಮಾಡಿ ಮುಗಿಸಿ ಹೋಗೋಣ ತೋಟಕ್ಕೆ ಅನ್ನೋದು. ಅದಾಯಿತು. ಆಮೇಲೆ ಇದು ಯಾಕೆಂದರೆ ಇದು ಬಿಸಿ ಒಣಗಿತ್ತು, ಏನಾದರೂ ನಾವು ತುಂಬ್ತಾರೆ ಅನ್ನೋ ಸಂಜೆ ಅನ್ನೋ ಡೌಟ್ ಇತ್ತು, ಅದಕ್ಕೆ ಅಷ್ಟೇ ಮಡ್ಚಿದ್ವಿ. ಆಮೇಲೆ ಇದನ್ನು ಮಡಚಿ ಈ ಕಡೆ ಟಾರ್ಪಲ್ಲೂ ಮಡ್ಚಿದ್ವಿ ಇಬ್ಬರು ಸೇರಿಕೊಂಡು. ಅವನು ಹಿಡ್ಕೊಂಡು ಈ ಕಡೆದೇ ಎಳೆದು ಆ ಕಡೆ ಈ ಕಡೆ ಎಲ್ಲ ಎರಡು ಕಡೆನೂ ಎಳೆದ್ವಿ. ಬಟ್ ಎರಡೂ ಒಣಗಿದ್ವು, ಹಾಗಾಗಿ ಏನಾದ್ರು ಮೂಟೆ ಮಾಡ್ತಾರಾ ಏನೋ ಅನ್ನೋ ಕನ್ಫರ್ಮೇಷನ್ ಇರಲಿಲ್ಲ. ಅಪ್ಪನೂ ಏನು ಹೇಳಿರಲಿಲ್ಲ, ಹಾಗಾಗಿ ನಮಗೆ ಗೊತ್ತಿರಲಿಲ್ಲ. ಸರಿ ಆಯಿತು, ತೋಟಕ್ಕೆ ಹೊರಡೋಣ ಈಗ ಆಯ್ತಲ್ಲ. ಒಳಗಡೆ ಜೀನಿ ಇಟ್ಟಿದ್ದೆ ಚೇತು ಬಂದು ಕುಡಿಯೋಕ್ಕೆ ಅಂತ, ಯಾಕೆಂದರೆ ನಾವು ಬರೋದ್ರೊಳಗಡೆ ಚೇತು ಆಲ್ಮೋಸ್ಟ್ ಬಂದಿರ್ತಾರೆ ಅನಿಸುತ್ತೆ ಅಂತ. ಹಾಲೆಲ್ಲ ಬಿಸಿಗಿಟ್ಟಿದ್ದೆ, ಅದೆಲ್ಲ ಗ್ಯಾಸೆಲ್ಲ ಆಫ್ ಮಾಡಿ ಹೊರಡೋಣ ತೋಟಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿದೆ. ಅಷ್ಟ್ರಲ್ಲಿ ನೋಡಿ ಇವನು ಹೆಂಗೆ ಆಟ ಆಡ್ತ ಕೂತಿದ್ದಾನೆ. ಅದ್ರ ಮೇಲೆ ಕೂತ್ಕೊಂಡು ಆ ಕಡೆಯಿಂದ ಬರೋ ವೆಹಿಕಲು ಈ ಕಡೆಯಿಂದ ಬರೋ ವೆಹಿಕಲ್ನ ನೋಡ್ ಕೂತಿದ್ದಾನೆ. ಅಪ್ಪ ಬರುತ್ತೇನೋ ಇಷ್ಟು ಬೇಗ ಅಂತ. ಅಪ್ಪ ಬರಲ್ಲ ಕಣೋ, ಟೈಮ್ ಆಯಿತು, ಸರಿ ತೋಟಕ್ಕೆ ಹೊರಡೋಣಂತೆ ನಾವು ಅಂತ ಅಂದೆ. ಹೊರಟ್ವಿ. ಅಷ್ಟೊತ್ತಿಗೆ ಕೀ ಎಲ್ಲ ಲಾಕೆಲ್ಲ ಮಾಡಿ ಸ್ಕೂಟಿ ತಗೊಂಡೆ. ಅಷ್ಟರಲ್ಲಿ ಇವನು ಮೊಬೈಲ್ ಹಿಡ್ಕೊಂಡಿದ್ದೆ, ಇರಮ್ಮ ನಾನೊಂದು ವೀಡಿಯೋ ಕ್ಲಿಪ್ಪಿಂಗ್ ತೆಗಿತೀನಿ ಅಂತ ತೆಗಿತಾ ಇದ್ದ. ಆಮೇಲೆ ಆಯಿತು, ಅವನು ಬಂದೆ, ಇಬ್ಬರು ಕೂತ್ಕೊಂಡು ಗಾಡೀಲಿ ತೋಟದ ಕಡೆ ಹೋದ್ವಿ. ಇದೊಂದು ಹೋಮ್ ಸ್ಟೇ, ನಮ್ಮ ತೋಟಕ್ಕೆ ಹೋಗೋ ಹತ್ರ ದಾರಿಲಿದೆ. ಇದು ಇಯರ್ ಎಂಡ್ ಟೈಮಲ್ಲೆಲ್ಲ ಪಾರ್ಟೀಸ್ ಅದು ಇದು ಎಲ್ಲ ಮಾಡ್ತಾರೆ. ಬಟ್ ಚೆನ್ನಾಗಿದೆ ಹೋಮ್ ಸ್ಟೇ. ಇವಾಗ ಯಾರೂ ಬರಲ್ವಲ್ಲ, ಹಾಗಾಗಿ ಹಿಂಗಿದೆ. ಅದರಲ್ಲಿ ಒಂದು ನಾಯಿ ಮರಿ ಇತ್ತು, ಮರಿ ಹಾಕ್ಬಿಟ್ಟಿತ್ತು. ಆ ಮರಿ ಎಲ್ಲ ಹಾಲು ಕುಡಿತಾ ಇತ್ತು ಹೋಗ್ತಾ. ಅದು ನೋಡಿ ಲೋಚ ನೋಡಮ್ಮ ಹಿಂಗೆ ಮಾಡ್ತಾ ಇದೆ ಅಂತ. ನಾನು ಅದಕ್ಕೆ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ಇರಲಿ ಅಂತ ವೀಡಿಯೋಸ್ ತಗೊಂಡೆ. ನೋಡಿ ಎಷ್ಟು ಮರಿಗಳಿದೆ, ಎಲ್ಲ ಬ್ಲ್ಯಾಕ್ ಕಲರೇ ಇದೆ. ಪಾಪ ಈ ನಾಯಿ ಮಾತ್ರ ಹಾಲು ಕೊಟ್ಟು ಕೊಟ್ಟು ಅದು ನೋಡಂಗಿಲ್ಲ, ಫುಲ್ ಸಣ್ಣ ಹೋಗಿದೆ. ಬಟ್ ಮೂರು ಏನೋ ಇದ್ದ, ಮೂರು ನಾಯಿ ಮರಿನೂ ಹಾಲು ಕುಡಿತಾ ಇದ್ದ. ಚೆನ್ನಾಗಿತ್ತು ನೋಡ್ಕೊಂಡು ನೋಡೋಕ್ಕೆ. ಹಂಗಾಗಿ ಅದು ವೀಡಿಯೋಸ್ ಮಾಡ್ಕೊಂಡು ನೋಡಿ ಹೆಂಗೆ ಕುಡಿತಾ ಇದೆ ಮೂರುವ. ಪಾಪ ನಾಯಿ ಅನಿಸ್ತು. ಅದಕ್ಕೆ ಅತ್ಲಿಗೆ ಸರಿಯಾಗಿ ಊಟ ಅಂದರೆ ಇಲ್ಲಿ ಲೈನವ್ರು ಇದ್ದಾರೆ ತೋಟದವರು, ಅವರು ಊಟ ಹಾಕ್ಬೋದು ಅನಿಸುತ್ತೆ. ಬಟ್ ಆದರೂ ಮೂರು ನಾಯಿ ಮರಿ ಹೆಂಗೆ ಹಾಲು ಕುಡಿತಿದೆ ನೋಡಿ. ಇದೇ ದ್ರ ಇದೇ ರೋಡು ನಾವು ಹೋಗೋದು ತೋಟಕ್ಕೆ. ಇದು ಸ್ವಲ್ಪ ದೂರ ಇದೆ ಅಂತ ಹೇಳಿದ್ದೆ ಅಲ್ವಾ, ಅಲ್ಲೇ ಕೆಸ ಎಲ್ಲ ಇತ್ತು, ಹೇಳಿದ್ದೆ ಅಲ್ವಾ ನಿಮಗೆ ಕೆಸ ಇರುತ್ತೆ ಅಂತ. ಸೊ ಕೆಸ ಕುಯ್ಕೊಳ್ಳೋಣ ಅಂತ ಬಂದ್ವಿ. ಯಾಕೆಂದರೆ ಇವಾಗ ಮಳೆ ಇಲ್ವಲ್ಲ, ಹಾಗಾಗಿ ಅಷ್ಟು ಸಿಗಲ್ಲ. ಬಟ್ ತುಂಬ ಎಳೆಯದಿರೋದನ್ನ ಹುಡುಕಿ ಹುಡುಕಿ ಕುಯ್ಬೇಕಿತ್ತು. ಅದಕ್ಕೆ ನಾನು ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ಕುಯ್ತಾ ಇದ್ದೆ. ಲೋಚನ ಬಾಮ್ಮ ಹೋಗೋಣ ಅತ್ಲಾಗಿ ಅಂತ. ಈ ಕೆಸ ಕುಯ್ಬೇಕು ಅಂತಲೇ ನಾನು ಆಲ್ಮೋಸ್ಟ್ ಬೇಗನೆ ಬಂದೆ ಮನೆಯಿಂದ. ಈಗ ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಮಾಡಿಕೊಂಡ್ರೆ. ಅದಕ್ಕೆ ಎಲ್ಲಿ ಚಿಕ್ಕದು ಪುಟಾಣಿದು ತುಂಬ ಚಿಗುರು ಎಲೆ ಎಲ್ಲಿದೆ ನೋಡಿ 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 ಹುಡುಕಿ ಹುಡುಕಿ ಕುಯ್ತಾ ಇದ್ದೆ ನಾನು. ಲೋಚಿ ಅಲ್ಲೂ ಆಟ ಆಡ್ತಾ ಇತ್ತು, ಅಲ್ಲೊಂದು ಮರ ಇತ್ತು, ಅದ್ರ ಮೇಲೆ ಕೂತ್ಕೊಂಡು ಆಟ ಆಡ್ತಿದ್ದ. ಆಮೇಲೆ ಹೋಗೋಣ ಬಾ ಅಮ್ಮ, ಟೈಮ್ ಆಗುತ್ತೆ ಬಾ ಬಾ ಅಂತ. ನಾವು ವಾಪಸ್ ಬರ್ಬೇಕಾದ್ರೆ ಕತ್ಲಾಗಿರುತ್ತೆ, ಆಗಲ್ಲ ಅಂದ್ಕೊಂಡು ಅದಕ್ಕೆ ನಾನು ಇವಾಗಲೇ ಇರು ಒಂಚೂರು ಕುಯ್ಕೊಂಬಿಡ್ತೀನಿ, ಕುಯ್ಕೊಂಡು ಹೋಗೋಣಂತೆ ಬೇಗ. ಒಂದು ನಾಲ್ಕು ಅಟ್ಲೀಸ್ಟ್ ಒಂದು ಹತ್ತು ಎಲೆನಾದರೂ ಸಿಗಲಿ, ಚೆನ್ನಾಗಿರೋ ಸಂಜೆ ಮಾಡ್ಕೊಬೋದು, ಇಲ್ಲ ಬೆಳಗ್ಗೆನಾರು ಮಾಡ್ಕೊಬೋದು ರೊಟ್ಟಿಗೆ ಇರು ಮಗನೇ ಅಂತಂದೆ. ಬಟ್ ಅವನೆಲ್ಲ ಇದೆಲ್ಲ ತಿನ್ನಲ್ಲ, ಕೆಸ ಎಲ್ಲವ. ಅಷ್ಟರಲ್ಲಿ ಮೊಬೈಲ್ ಇಟ್ಕೊಂಡು ಇಟ್ಕೊತೀನಿ ಕೊಡಮ್ಮ, ನಾನು ಹಿಡ್ಕೊಂಡು ಕೂತಿರ್ತೀನಿ ಅಂತ. ನಾನು ಕುಯ್ತಾ ಇರೋದನ್ನ ವೀಡಿಯೋ ಮಾಡ್ದು ಕೂತಿದ್ದೆ ಅವನು, ನನಗೆ ಗೊತ್ತೇ ಇಲ್ಲ. ನಾನು ಅಲ್ಲೆಲ್ಲ ಹುಡ್ಕಾಡ್ಕೊಂಡು ಕುಯ್ತಾ ಇದ್ದೀನಿ, ಬೇಕಲ್ಲ ಎಲ್ಲೆಲ್ಲಿದೆ ಅಂತ ತುಂಬ. ಯಾಕೆಂದರೆ ಮಳೆ ಇಲ್ದಿರೋದ ಕಾರಣ ಚಿಗುರು ಇರಲಿಲ್ಲ. ಎಲ್ಲಿ ಚಿಗುರಿರುತ್ತೆ ಅದನ್ನು ಹುಡುಕ್ಬೇಕಿತ್ತು. ಅಲ್ಲಿ ಸುತ್ತ ಎಲ್ಲ ಇತ್ತು ಕೆಸ, ಹಾಗಾಗಿ ಎಳೆಯೋದು ತುಂಬ ಬಲ್ತಿರೋದಾದರೂ ಬಾಯಿ ಕಡಿಯುತ್ತೆ ಚೆನ್ನಾಗಲ್ಲ ಅಂತ ತೀರಾ ಎಳೆಯೋದೆಲ್ಲಿದೆ ಅದನ್ನು ನೋಡಿ ಹುಡುಕಿ ಕುಯ್ತಾ ಇದ್ದೆ. ಇವನು ಅದೇ ಗ್ಯಾಪಲ್ಲಿ ಮೊಬೈಲ್ ಹಿಡ್ಕೊಂಡು ಅದನ್ನು ವೀಡಿಯೋ ಮಾಡ್ಕೊಂಡು ಕೂತಿದ್ದ. ಮರ ಒಂದು ಮರ ಇತ್ತಲ್ಲ ಹತ್ತು ಕೂರೋಕ್ಕೆ, ಅದ್ರ ಮೇಲೆ ಕೂತ್ಕೊಂಡು ಬಾ ಅಮ್ಮ ಹೋಗೋಣ, ಬಾ ಅಮ್ಮ ಹೋಗೋಣ ಅಂತ ಕೂತಿದ್ದ. ಸರಿ ಬರ್ತೀನಂತೆ ಇರು ಅಂತ ಹೇಳಿ ಕುಯ್ಕೊಂಡಾಯಿತು. ಇನ್ನೇನು ಹೋಗೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ಒಂದು ಮೊಬೈಲ್ ಕೊಟ್ಟ, ತಗೊಮ್ಮ ಹಿಡ್ಕ ಅಂತ. ಇಲ್ಲೆಲ್ಲ ಕಲ್ಲಿತ್ತಲ್ಲ, ಇವಾಗೆಲ್ಲ ನೀರು ಬರ್ತಾ ಇಲ್ವಲ್ಲಮ್ಮ ಅಂತ ಹೇಳ್ಕೊಂಡು ಹೋದ್ವಿ. ಅಷ್ಟರಲ್ಲಿ ಅಲ್ಲಿ ಕೆರೆ ಇತ್ತಲ್ಲ, ಅದ್ರದ್ದೊಂದು ಅದರಲ್ಲಿ ಅದೇ ಲೋಟೋಸು, ಇವನು ಹೇಳೋದಮ್ಮ ಲೋಟೋಸ್ ಇದೆ ನೋಡಲ್ಲಿ ಅಂತ. ಪುಟಾಣಿದು ತಾವರೆ ಹೂವೆಲ್ಲ ಇತ್ತಲ್ಲ ಆ ಕೆರೆಯಲ್ಲಿ ಬಿಟ್ಟಿತ್ತ, ಅದನ್ನ ನೋಡಿ ಹೇಳ್ತಾ ಇದ್ದ. ಅದ್ರದ್ದೊಂದು ವೀಡಿಯೋಸ್ ತೊಗೊಂಡೆ. ಬಟ್ ಅಲ್ಲೊಂದು ತುಂಬ ಚೆನ್ನಾಗಿತ್ತು, ಹೂವು ಥರ ಇತ್ತು ಉದ್ದಕ್ಕೆ. ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಹೋಗೋಣ ಮುಂದೆ ಅಂತ. ಇವನು ಇಲ್ಲಮ್ಮ ಇರು ಚೆನ್ನಾಗಿದೆ ಇದು ನೋಡೋಕ್ಕೆ ಅಂತ. ಈ ಮಕ್ಕಳಿಗೆ ಕಲ್ಲು ತೆಗ್ದು ಎಸೆಯೋದು ಅಂದರೆ ತುಂಬ ಖುಷಿ ಇರುತ್ತಲ್ವ. ಸೊ ಅಲ್ಲಿ ಕೆರೆ ಇತ್ತಲ್ಲ, ಅದಕ್ಕೊಂದೊಂದು ಆ ಕಲ್ಲು ತೆಗಿಯೋಣ ಎಸೆಯೋಣ, ಕಲ್ಲು ತೆಗಿಯೋಣ ಎಸೆಯೋಣ ಮಾಡ್ತಾಯಿದ್ದ. ಆಮೇಲೆ ನಡ್ಕೊಂಡು ಹೊರಟ್ವಿ. ನೋಡಿ ಇಲ್ಲಮ್ಮ ಹೆಂಗಿದೆ ಅಂತ ತೋರಿಸ್ತಾ ಇದ್ದ. ಆಮೇಲೆ ಹಳ್ಳ ದಾಟೋಕೆ ಬಂತು. ಅವನು ಫುಲ್ ಖುಷಿ, ನೋಡಮ್ಮ ನಾನು ಹಳ್ಳ ದಾಟ್ತೀನಿ ಫಸ್ಟು, ನೀನು ಹಿಂದೆ ಬಾ ಅಂತ ಹೇಳ್ಕೊಂಡು ಇವನು ದೊಡ್ಡ ಮನುಷ್ಯನ ಥರ ಮುಂದೆ ಹೋಗ್ತಾ ಇದ್ದ. ಬಟ್ ಸ್ವಲ್ಪ ಡೇಂಜರ್ ಇದೆ, ಆದರೂ ದಾರ ಎಲ್ಲ ಕಟ್ಟಿದ್ರು, ಅದು ಹಿಡ್ಕೊಂಡು ಹೋದರೆ ಏನೂ ಸಮಸ್ಯೆ ಆಗ್ತಿರ್ಲಿಲ್ಲ. ಹಾಗಾಗಿ ಅದನ್ನ ಹಿಡ್ಕೊಂಡು ಅವ್ನು ಫಸ್ಟ್ ಹೋದ, ಅವನ ಹಿಂದೆ ನಾನು ಹೋದೆ. ಫಸ್ಟು ಮಳೆ ಬಂದರೂ ತುಂಬ ನೀರು ಬರುತ್ತೆ, ದಾಟೋಕೆ ಕಷ್ಟ ಆಗುತ್ತೆ. ಇವಾಗ ಮಳೆ ಏನಿಲ್ವಲ್ಲ, ಸೊ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಹಂಗಾಗಿ ಅದನ್ನೆಲ್ಲ ನೋಡಿಕೊಂಡು ವೀಡಿಯೋಸ್ ಮಾಡಿಕೊಂಡು ಹೊರಟ್ವಿ ಇಬ್ಬರು. ಆ ಕಡೆ ಹಳ್ಳ ದಾಟಿದ್ವಿ. ಅದರಲ್ಲಿ ಸಣ್ಣ ಸಣ್ಣದೇನೇನೋ ಇತ್ತು, ಅಮ್ಮ ಇದೆಲ್ಲ ಮೀನಾ ನೋಡು ನೋಡು ಅಂತ ಹೇಳ್ತಾ ಇದ್ದ. ಆದರೆ ಅವು ಮೀನಲ್ಲ, ಏನೋ ಗೊದ್ಮ ಏನೋ ಹೇಳ್ತಾರೆ, ಆ ಥರದ್ದೇನೋ ಇತ್ತು ಅಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು
ಎಲ್ಲ ದಾಟಿ ನಮ್ಮ ತೋಟದ ಹತ್ರ ಹೋದ್ವಿ. ನಮ್ಮ ತೋಟದ ಹತ್ರ ಬಂದ್ವಿ ನಡ್ಕೊಂಡು. ಸ್ವಲ್ಪ ತುಂಬ ದೂರ ಇತ್ತಲ್ವ, ಸೊ ನಾನು ಲಚ್ಚಿ ಮಾತಾಡ್ಕೊಂಡು ಬಂದ್ವಿ ತೋಟದ ಹತ್ರ. ಬಂದರೆ ಇಲ್ಲಿ ಹಣ್ಣು ಕುಯ್ತಾಯಿದ್ರು ಎಲ್ಲ ಫುಲ್ ಸ್ಪೀಡಾಗಿ, ಏಕೆಂದರೆ ಫೈವ್ ಫೈವ್ ತರ್ಟಿ ಆಗಿತ್ತು. ಇವತ್ತು ಕುಯ್ದು ಮುಗಿಸ್ಲೇಬೇಕಿತ್ತಲ್ಲ, ಹಾಗಾಗಿ ಎಲ್ಲ ಫುಲ್ ಸ್ಪೀಡಾಗಿ ಕುಯ್ತಾಯಿದ್ರು. ಆಮೇಲೆ ನಾನು ವೀಡಿಯೋ ಮಾಡೋದು ನೋಡ್ಕೊಂಬಿಟ್ಟು ಎಲ್ಲರೂ ಇವತ್ತು ಲಾಸ್ಟ್ ಅಲ್ವಾ, ವೀಡಿಯೋ ಮಾಡ್ಕೊಳ್ಳಿ ನಮ್ದು ಎಲ್ಲರದು ಎಲ್ಲ ಹಣ್ಣು ಕುಯ್ಯೋದೆಲ್ಲ ವೀಡಿಯೋ ಮಾಡ್ಕೊಳ್ಳಿ, ಇನ್ನು ನಾವು ಮುಂದಿನ ವರ್ಷ ಬರೋದು, ಈ ವರ್ಷದ್ದು ಲಾಸ್ಟ್ ಅಲ್ವಾ ಅಂತ ಹೇಳಿದ್ರು. ಸೊ ಅವರು ಕುಯ್ಯೋದೆಲ್ಲ ವೀಡಿಯೋ ಮಾಡಿಕೊಂಡು ಕೆಲವೊಂದು ಗಿಡಗಳು ತುಂಬ ಚೆನ್ನಾಗಿ ಹಣ್ಣಾಯಿತು.
ಅವು ಕೂಡ ಹಣ್ಣಾಗಿತ್ತಲ್ವ, ಅದನ್ನು ವೀಡಿಯೋಸ್ ಮಾಡ್ಕೊತಿದ್ದೆ. ಇವತ್ತು ಲಾಸ್ಟ್ ಡೇ ಅಲ್ವಾ ಹಣ್ಣು ಕುಯ್ಯೋದು, ಸೊ ಅಂದರೆ ಇವತ್ತು ಮುಗಿಸ್ಲೇಬೇಕಿತ್ತು ಅವರು, ಮತ್ತು ನಾಳೆ ಬೇರೆ ಕಡೆ ಹೋಗಬೇಕಿತ್ತು. ಅದು ಅಲ್ಲದೆ ನಮಗೆ ಈ ತೋಟ ತುಂಬ ದೂರ ಬೇರೆ ಇದೆಯಲ್ಲ, ಹಾಗಾಗಿ ಫೈವ್ ತರ್ಟಿ ಫೈವ್ ಫೋರ್ಟಿವರೆಗೂ ಕುಯ್ದರು ಪಾಪ ಎಲ್ಲರೂ. ಒಂದು ಹನ್ನೊಂದು ಹದಿಮೂರು ಜನ ಇದ್ದರು ಇವತ್ತು. ಫುಲ್ಲು ಫುಲ್ಲು ಮಾತಾಡ್ಕೊಂಡು, ಬಟ್ ಅವರು ಆ ಕುಯ್ಯೋ ಬ್ಯುಸಿಲಿ ಹಾಡು ಹೇಳ್ಕೊಂಡು ಖುಷಿಲಿ ಎಂಜಾಯ್ ಮಾಡ್ಕೊಂಡು ಕುಯ್ತಾಯಿದ್ರು. ಹಾಗಾಗಿ ಎಲ್ಲರೂ ಇವತ್ತು ಲಾಸ್ಟ್ ಅಲ್ವಾ, ವೀಡಿಯೋಸ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಇಯರ್ಗೂ ನಾವು ನಿಮಗೆ ನೆನಪಿರ್ಬೇಕಲ್ಲ, ನೀವು ನಮ್ಮನ್ನು ಕರಿಬೇಕಲ್ವಾ ಅಂತ ಹೇಳ್ತಾಯಿದ್ರು. ಪಾಪ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡೋರು, ಸ್ವಲ್ಪನೂ ಜಂಬ ಅನ್ನೋದಿರಲಿಲ್ಲ. ಎಲ್ಲರ ಕೈಲೂ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಎಲ್ಲ ಚೆನ್ನಾಗಿ ಮಾತಾಡಿ ಖುಷಿ ಆಗೋದು ನಮಗೆ. ನನಗಿಲ್ಲಿ ವರ್ಷ ವರ್ಷ ತುಂಬ ಕಷ್ಟ ಆಗ್ತಾಯಿತ್ತು ಕಾಫಿ ಕುಯ್ಸೋಕ್ಕೆ, ಬಟ್ ಈ ಸರಿ ಮಾತ್ರ ತುಂಬ ಆರಾಮಾಗಿ ಕಾಫಿ ಕುಯ್ಸಿದ್ವಿ. ತುಂಬ ಖುಷಿ ಆಯಿತು. ಏಕೆಂದರೆ ಚೆನ್ನಾಗಿ ಆರಾಮಾಗಿ ಬಂದೆಲ್ಲ ನೀಟಾಗಿ ಕುಯ್ದು ಅವರೇ ಮೂಟೆ ಹೊತ್ತು ಎತ್ತಿಟ್ಟು ಎಲ್ಲ ಹೋಗ್ತಾಯಿದ್ರು. ಹಾಗಾಗಿ ಈ ಸರಿ ನಮಗೆ ಕಾಫಿ ಕುಯ್ದಿದ್ದು ತುಂಬ ಕಷ್ಟ ಅನ್ನಿಸ್ಲೇ ಇಲ್ಲ, ತುಂಬ ಆರಾಮಾಗಿ ಮುಗೀತು. ಹಾಗಾಗಿ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಖುಷಿ ಆಯಿತು ಈ ಸರಿ. ಎಲ್ಲ ಬೇಗನೆ ಆಯಿತು. ಆಲ್ಮೋಸ್ಟ್ ಡಿಸೆಂಬರ್ ಎಂಡ್ ಅನ್ನೋಕ್ಕೊಂದು December twenty twenty two twenty ಅನ್ನೋ ಹೊತ್ತಿಗೆ ಕಾಫಿ ಕುಯ್ಲು ಮುಗ್ದೋಯ್ತು ನಮ್ಮದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಾವಾಗಲೂ ಲಾಸ್ಟ್ ಇಯರೆಲ್ಲ January fifteen sixteenth January full ಆಗ್ತಾಯಿತ್ತು. ಬಟ್ ಈ ಸರಿ ಜನ ಚೆನ್ನಾಗಿ ಎಲ್ಲ ಒಂದು ಫಿಫ್ಟೀನ್ ಫೋರ್ಟೀನ್ ಮೆಂಬರ್ಸ್ ಎಲ್ಲ ಬರ್ತಾಯಿದ್ರಲ್ಲ, ತರ್ಟೀನ್ ಮೆಂಬರ್ಸು ಟೆನ್ನು ಹೀಗೆಲ್ಲ ಬಂದರು ಪಾಪ. ಬಂದು ಎಲ್ಲ ಕುಯ್ಕೊಟ್ಟೋದ್ರು ನೀಟಾಗಿ ಚೆನ್ನಾಗಿ ಹಣ್ಣು ಕಾಯಿ ಫುಲ್ ಲಾಸ್ಟ್ ತನಕ. ಹಾಗಾಗಿ ನಮಗೆ ಈ ಸರಿ ಏನು ಕಷ್ಟ ಅನ್ನಿಸ್ಲಿಲ್ಲ. ಹಾಗಾಗಿ ಹಣ್ಣು ಕುಯ್ದು ಇವತ್ತು ಪಾಪ ಅವ್ರು ಪಾರ್ಟಿ ಕೇಳ್ತಾಯಿದ್ರು. ಅದೇ ಇವತ್ತು ನಾವು ಫ್ರೈಡೇ, ಇವತ್ತೇನು ತಿನ್ನಲ್ಲ, ನಾಳೆ ಬರ್ತೀವಿ ಕೊಡಿ ಕೊಡಿಸಿ ಅಂತ. ಅದಕ್ಕೆ ಓಕೆ ಆಯಿತು ಅಂತ ಹೇಳಿದ್ವಿ. ಏಕೆಂದರೆ ಅವ್ರು ಪಾಪ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ ಈ ಸರಿ, ಅದಕ್ಕೋಸ್ಕರ ಹಾಂ ಅಂದ್ಕೊಂಡು ಲಾಸ್ಟಿಗೆಲ್ಲ ಕುಯ್ದು ಕೆಲವ್ರು ಕಾಯೆಲ್ಲ ಅಲ್ಲ ಕೆಳಗಡೆ ಸಪ್ರೇಟ್ ಇಟ್ಕೋಬೇಕಲ್ಲ, ಚೀಲಕ್ಕಾಗಲ್ಲ ಅಂತ ಕೆಳಗಡೆನೇ ಇಟ್ಕೊಂಡು ವೇಲಿಗೆಲ್ಲ ಹಾಕಿಟ್ಟಿದ್ರು. ಅಲ್ಲೊಂದು ಕಬ್ಬು ಬಿಟ್ಟಿತ್ತು, ಅದು ಮುರಿದೋಗಿತ್ತು, ಯಾರಾದರೂ ತಗೊಂಡೋಗಿ ನೀವೇ ಅಂತ ಹೇಳಿದೆ. ಆಯಿತು ತಗೊಂಡೋಗ್ತೀವಿ ಅಂದರು ಪಾಪ ಅವರು. ಎಲ್ಲ ಕುಯ್ಯೋದ್ರಲ್ಲಿ ಫುಲ್ಲು ಬ್ಯುಸಿ, ಯಾಕೆಂದರೆ ಹಣ್ಣು ಕೂಡ ಮೇಲೆ ಕೆಳಗಡೆ ತೋಟದಲ್ಲ ಅಷ್ಟು ಹಣ್ಣು ಸಿಕ್ಕಿರಲಿಲ್ಲ ಇವತ್ತು ಅವರಿಗೆ. ಹಾಗಾಗಿ ಇಲ್ಲಿ ಬಂದರು ಅಲ್ಲ, ಇಲ್ಲಿ ಫುಲ್ ಹಣ್ಣಾಗಿತ್ತಲ್ಲ, ಒಂದು ನಿಮಿಷನೂ ವೇಸ್ಟೇ ಮಾಡ್ದಲ್ಲ ಟೈಮ್ ಚೆನ್ನಾಗಿ ಹಣ್ಣು ಕುಯ್ದರು. ಯಾಕೆಂದರೆ ಇವತ್ತು ಲಾಸ್ಟೇ ಅಲ್ವಾ, ಹಾಗಾಗಿ ಪಾಪ ನಮಗೂ ಕುಯ್ದು ಮುಗಿಸ್ಲೇಬೇಕಿತ್ತು ಅವರು, ಹಾಗಾಗಿ ಕುಯ್ದು ಮುಗಿಸಿದ್ರು. ಸೊ ಈ ವರ್ಷದ ಲಾಸ್ಟ್ ಕಾಫಿ ಕೊಯ್ಲು ನಮ್ಮ ತೋಟದ್ದು ತುಂಬ ಬೇಗನೆ ಮುಗೀತಿದೆಯಲ್ಲ, ಅದೇ ಖುಷಿ ಆಗ್ತಾಯಿದೆ ನಮಗೆ. ಪಾಪ ಎಲ್ಲರೂ ಮಾತಾಡಿಕೊಂಡು ಚೆನ್ನಾಗಿ, ಅವರು ಗ್ರೀನ್ ಕಲರ್ ಶರ್ಟ್ ಹಾಕಿದ್ರಲ್ಲ ಆ ಅಂಕಲ್ ಅಂತೂ ಫುಲ್ ಹಾಡು ಹೇಳ್ತಾ ಇದ್ರು. ಫುಲ್ ಕಾಫಿ ಕುಯ್ಯೋದಕ್ಕೆ ಎಲ್ಲರೂ ಖುಷಿ ಖುಷಿ ಕುಯ್ಲಿ ಅಂತ ಫುಲ್ ಹಾಡು ಹೇಳ್ಕೊಂಡೇ ಕುಯ್ತಾಯಿದ್ರು, ಖುಷಿ ಆಗ್ತಾಯಿತ್ತು.
ಎಲ್ಲರೂ ಖುಷಿ ಖುಷಿಲಿ ಹಣ್ಣು ಕುಯ್ತಾ ಇದ್ರು. ಸೊ ಆಲ್ಮೋಸ್ಟ್ ಮುಗಿಯೋಕ್ಕಾಯಿತು, ಇನ್ನೊಂದೆಲ್ಲೋ ಆ ಕಡೆ ಒಂದು ನಾಲ್ಕು ಗಿಡ ಇದ್ದ. ಸೊ ಎಲ್ಲ ಕುಯ್ದು ಇವತ್ತು ಲಾಸ್ಟ್ ಡೇ ಅಲ್ವಾ, ಪಾಪ ಅವ್ರದ್ದು ಇನ್ಸ್ಟಾಗ್ರಾಮ್ <laughs> ಅಂದರೆ ಹೀಗೆ ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತೆಲ್ಲ ಹೇಳಿದೆ. ಅವರೆಲ್ಲ ಪಾಪ ಸಬ್ಸ್ಕ್ರೈಬ್ ಮಾಡ್ಕೋತೀವಿ ಅಕ್ಕ, ನಿಮ್ಮ ವೀಡಿಯೋಸ್ ನೋಡ್ತೀವಿ ಅಂತೆಲ್ಲ ಹೇಳಿದ್ರು.
ಕೇಳಿ ಖುಷಿ ಆಯಿತು ನನಗೆ. ಆಮೇಲೆಲ್ಲ ಹಣ್ಣೆಲ್ಲ ಕುಯ್ದು ಲಾಸ್ಟ್ ಅಳತೆ ಮಾಡಬೇಕಿತ್ತು. ಅಳತೆ ಎಲ್ಲ ಮಾಡಿ ಹಣ್ಣು ಎಷ್ಟು ಮೂಟೆ ಇಟ್ಟಿದ್ವಿ ಅದೆಲ್ಲ ಕೌಂಟ್ ಮಾಡಿಕೊಂಡು ಇಲ್ಲಿ ಬರ್ತಾ ನವಿಲ್ಗರಿ ಸಿಕ್ತು ಒಂದು ಲೋಚನ್ಗೆ, ಅದು ತಕ್ಕೊಟ್ಟ. ಹಾಗೆ ನಮ್ಮ ತೋಟದಿಂದ ಈಚೆ ಬರಬೇಕಾದ್ರೆ ಗದ್ದೆ ಅದೇ ಪೈರು ಇತ್ತಲ್ಲ, ಅದು ಒಂದು ಸ್ವಲ್ಪ ಈ ಕಡೆ ಸೈಡ್ ಇತ್ತು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದನ್ನು ವೀಡಿಯೋಸ್ ಮಾಡಿಕೊಂಡು ಹೊರಟ್ವಿ ನಾವು ಮನೆ ಕಡೆಗೆ. ಚಂದ ಬಂದಿತ್ತು ಗದ್ದೆ. ಇವಾಗ ಸ್ವಲ್ಪ ಗದ್ದೆ ಈ ಕಡೆ ಸೈಡ್ ನೋಡೋದೇ ಕಮ್ಮಿ ಅಲ್ವಾ, ಹಾಗಾಗಿ ಇದು ನೋಡಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾನು, ಲೋಚನು, ಅಪ್ಪ ಹಾಗೆ ಜನ ಎಲ್ಲರೂ ಸ್ಕೇಲ್ ಇವತ್ತು ಲಾಸ್ಟ್ ಅಲ್ವಾ, ಸ್ಕೇಲೆಲ್ಲ ನಾವು ಮನೆಗೆ ತಗೊಬಂದ್ವಿ. ಅವ್ರ ಹತ್ರ ನಡೆಸ್ಕೊಂಡು ಸ್ವಲ್ಪ ದೂರ ನಡಿಬೇಕಿತ್ತಲ್ಲ, ಹಾಗಾಗಿ ಎಲ್ಲನೂ ತಗೊಂಡು ಮನೆ ಕಡೆಗೆ ನಡ್ಕೊಂಡು ಬಂದ್ವಿ. ಅವ್ರ ಪಾಪ ಪಾರ್ಟಿ ಕೇಳ್ತಾಯಿದ್ರು, ನಾಳೆ ಬನ್ನಿ, ನಾಳೆ ಸಂಜೆ ಅಪ್ಪ ಕೊಡ್ತಾರೆ ದುಡ್ಡು, ಕೊಟ್ಟು ಕಳಿಸ್ತಾರೆ ನಿಮಗೆ, ನಾವಿರಲ್ಲ ಊರಿಗೆ ಹೋಗ್ತೀವಿ ಅಂತ ಹೇಳಿ ಹೇಳಿದ್ವಿ ಅವರಿಗೆ. ಸರಿ ಆಯಿತು, ನಾಳೆ ಸಂಜೆ ಬರ್ತೀವಿ ಅಂದರು. ಅಲ್ಲಿಗೆ ಎಲ್ಲರೂ ಮನೆ, ನಾವು ಈ ಕಡೆ ಸ್ಕೂಟಿ ಹತ್ರ ಬಂದು ನಾನು, ಅಪ್ಪ, ಲೋಚನ್ ಮನೆಗೆ ಬಂದ್ವಿ. ಅವರು ಅವ್ರದ್ದು ಆಟೋ ಅಂತ ಇದೆ, ಆಟೋದಲ್ಲಿ ಹತ್ತಿ ಅವರು ಇರೋ ಜಾಗಕ್ಕೆ ಹೋದರು. ಸೊ ಇವತ್ತಿನ ವೀಡಿಯೋಸ್ ಇಲ್ಲಿ ಅಂತ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.